ಕೈ ಸೈಡ್ ಅನ್ನು, ಕೈ ಸೈಡು.
ಮತ್ತೆ ಇಲ್ಲಾಂದರೆ ಅದೇ ಹಳೆಯ ಹಾಡ, ಅದೇ ಮತ್ತು ಅದೇ ರಾಗ ಹಾಗೆ ಆಗ್ತತೆ. ಈಗಾಗಲೇ ಅದನ್ನು ನೋಡಿರಿ ನೀವು, ಯಾ ಸುಮಾರು ಮೂವತ್ತು ವರ್ಷಗಳ ಕತ್ತಿ ಕುಟುಂಬದಲ್ಲಿ ಯಾವ ರೀತಿ ಅದು ಆಡಳಿತ ವೈಖರಿ ಇತ್ತು, ಅದು ಬದಲಾವಣೆ ಆಗಬೇಕು. ಯಾಕೆ ನಿಮ್ಮಿಂದ ಆಯ್ಕೆ ಆಗಿ ಹೋಗಿದ್ದಾರೆ ಇವರೆಲ್ಲ. ಇವರೇನು ನೇರವಾಗಿ ಹೋಗಿ ಏನು ಚೇರ್ಮನ್ ಕೂತಿಲ್ಲ, ನಿಮ್ಮ ಮತಗಳ ಮೂಲಕ ಡೈರೆಕ್ಟರ್ ಆಗಿದ್ದಾರೆ, ಚೇರ್ಮನ್ ಆಗಿದ್ದಾರೆ, ಉಪಾಧ್ಯಕ್ಷರಾಗಿದ್ದಾರೆ. ಯಾಕಂದ್ರೆ ಭಾಷಣದಿಂದನೇ ಮೂವತ್ತು ವರ್ಷ ಆಳ್ಯಾರ ನಿಮ್ಮನ್ನೆಲ್ಲ. ಕಿವ್ಯಾಗ ಬರೀ ಭಾಷಣ ಬಿಡೋದು, ಗಾಳಿ ಬಿಟ್ಟಂಗೆ ಗುಯ್ ಅಂತ ಬಿಟ್ರೆ ಆ ಹೋರಿ ಹಂಗೆ ಕಾಲು ಮ್ಯಾಗ ಮಾಡ್ತೈತಿ, ಹಂಗಾಗೈತಿ ಈಗ ಒಟ್ಟು ಗಾಳಿನ ಬಿಡೋದು. ಎಲೆಕ್ಷನ್ ಬಂದಾಗ ಹಾಂ ಗಾಳಿ ಬಿಡೋದು, ಆರಿಸಿ ಬಿಡೋದು, ಗಾಳಿ ಬಿಡೋದು. ಈ ಸಲ ಗಾಳಿ ನಡಿಬಾರ್ದು. ಈಗಾಗಲೇ ಅಪ್ಪ ಪ್ರಚಾರ ಮಾಡತ್ತಾರ ಅವ್ರು, ಅದನ್ನ ಹೇಳತ್ತೀರಿ. ಇದಕ್ಕೆ ಬಂದಾಗ ನಮ್ಗೆ ಅಲ್ಲೇನೋ ಪಂಪ್ ಹಾಕಿದಾರಂತ, ಅದಕ್ಕೆ ಬಂದರೆ ಮೀಟ್ರ್ ಹಾಕ್ತಾರಂತ, ಅದಕ್ಕೆ ಉಕ್ಕು ತೆಗೆಸ್ತಾರಂತ, ಅದನ್ನೆಲ್ಲ ಮಾಡಕ್ಕೆ ಬಂದು ಸುಧಾರಣೆ ಮಾಡಕ್ಕೆ ಬಂದೀವಿ ನಾವು. ರೈತರಿಗೆ ತೊಂದರೆ ಕೊಡ್ದಾಗಿನ ನಾವು ಟಿ ಸಿ ಇಟ್ಕೊಂಡು ಕೂಡ್ತಿದ್ವಿ, ನಮ್ಮ ಮನೆಗೆ ಬರಲಿ ಆಮ್ಯಾಗ ಯಾರ್ಯಾರು ನೋಡಿ ಕೊಡ್ತೀವಿ ಅಂತ ಹೇಳ್ತಿದ್ವಿ. ನಾವು ನೋಡೇ ಇಲ್ಲ, ಯಾರು ಟಿ ಸಿ ಓದ್ದಾರೋ ಎದಕ್ಕೆ ಹೋದ್ರು ಗೊತ್ತೇ ಇಲ್ಲ. ಅವಶ್ಯಕತೆ ಐತಿ ಕೊಡೋದು. ಮತ್ತು ನಮಗೂ ಹಂಗೆ ಮಾಡ್ಬೇಕಿತ್ತಂದ್ರೆ ನಾವು ಏ ಬರಲ್ಲ ಊರವರೆಲ್ಲ ನಮಗೆಲ್ಲ ಬಂದು ರಿಕ್ವೆಸ್ಟ್ ಮಾಡಲಿ ಕೊಡ್ತೀವಿ ಅಂತ ಹೇಳಿದ್ದು. ಹಂಗೆ ಮಾಡ್ಲಿಕ್ಕೆ ಹೋಗಲ್ಲ, ಮುಂದೂ ಕೂಡ ನಾವು ಹಂಗೆ ಮಾಡ್ದಲ್ಲ, ನಿಮ್ಮ ಪರವಾಗಿ ಇರ್ತೀವಿ. ಮತ್ತು ಇನ್ನೊಂದು ಭಾಳ ದೊಡ್ಡ ಗುಡುಗಂದ್ರೆ ಪತ್ತು ಹಳಿದು ಹೊಸದು ಮಾಡೋದಂದ್ರೆ ದೊಡ್ಡ ಏನದ ಏನ ರಾಕೆಟ್ ಕೊಟ್ಟಬಾಗ್ಯಾಗ ರಾಕೆಟ್ ತಂದು ಇಳಿಸ್ದಂಗೆ ಮಾಡ್ಯಾರ ಅದನ್ನ. ಎಲ್ಲರೂ ಅಂಜಿ ಗಡ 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 ನಡಕ್ತಾರ. ಏನು ನಾವು ಭಾಳ ಸ್ಟಡಿ ಮಾಡಿವಿ ಅದ್ರ ಬಗ್ಗೆ ಒಂದು ತಿಂಗಳಿಂದ. ನಿಮ್ಮ ರೊಕ್ಕಕ್ಕೆ ಮೂರು ದೋಸೆಗೆ ಐವತ್ತು ಸಾವಿರಕ್ಕೆ ಮುನ್ನೂರು ರೂಪಾಯಿ ಎಷ್ಟು ತೊಗೋತಾರೆ? ಆರುನೂರು. ಅದ್ರ ಬಡ್ಡಿ ಕ್ಯಾಲ್ಕುಲೇಷನ್ ಹಾಕ್ರೆ ಯಾವ ದೇಶದಾಗೂ ಅಷ್ಟು ಬಡ್ಡಿ ಇಲ್ಲ ಅದಕ್ಕೆ. ಅದನ್ನ ಏನೋ ದೊಡ್ಡ ಗುಡ್ಡ ಮಾಡಿಟ್ಟಾರ, ಅದೇ ನಮ್ಮ ಪತ್ತು ತುಂಬಿದ್ರಿ ಹಂಗೆ ಹಿಂಗೆ ಅಂತ. ಜೊಲ್ಲೆ ಅವರು ಭರವಸೆ ಕೊಟ್ಟಾರ, ಅಣ್ಣಾಸಾಬ್ ಅವರು, ನಾವು ಕೊಟ್ಟಿದ್ದೀವಿ. ಮುಕ್ಕಟ್ಟಿಯಾಗಿ ನಿಮ್ಮ ದುಡ್ಡನ್ನು ನಾವು ಹಳಿದ ಹೊಸದು ಮಾಡ್ತಂದು ನಾವು ಭರವಸೆಯನ್ನು ಕೊಟ್ಟಿದ್ದೀವಿ ನಿಮಗೆಲ್ಲ. ಅದು ಒಂದು ದೊಡ್ಡ ಕಲೆನೇ ಅದು, ಅದು ಕಲಿಬೇಕು ಯಾರಿಗೆ ಬರೋದಿಲ್ಲ ಅದ. ನಿಮ್ಮ ಕಣ್ಣಾಗ ನಿಮ್ಮ ಬಟ್ ಚುಚ್ಚುವಂಥ ಕಲೆ ಅದ. ಎಂಥದ? ಮಂದಿ ಬಟ್ಟಲ್ಲ, ನಿಮ್ಮ ಬಟ್ಟ ನೀವು ಚುಚ್ಚುವಂಥ ಕಲೆ ಅದ. ಸ್ಟಡಿ ಮಾಡ್ಬೇಕಂದ ಅದನ್ನು ನಾವು ನೋಡಿಕ್ ಇಲ್ಲಿ ಬಂದ್ಮ್ಯಾಗ ಬರೀ ಪತ್ತು ನನ್ ತುಂಬಿಲ್ಲ ನಿನ್ ತುಂಬಿಲ್ಲ, ನಾವು ಏನಿದೆ ಅಂತ ದೊಡ್ಡದು ಏನಿದೆ ಇದ್ರಾಗ. ಇಲ್ಲೇ ಪಕ್ಕದಾಗ ರಾಯಬಾಗದಾಗ ಮಾಡ್ತಾರೆ ಅದು ಸೇಮ, ಚಿಕ್ಕೋಡ್ಯಾಗ ಮಾಡ್ತಾರೆ, ಬೆಳಗಾವ್, ಖಾನಾಪುರ ಎಲ್ಲ ಕಡೆ ಇದೆ ಸಿಸ್ಟಮ್ ಇದು. ಆದ್ರೆ ಇಲ್ಲೇ ಭಾಳ ದೊಡ್ಡದ ಗುಡ್ಡದ ಥರ ಮಾಡಿಟ್ಟಿದ್ದಾರೆ. ಅದ್ರ ಬ ನೀವು ಯಾರು ರೈತರ ಎದುರುವಂಥ ಅವಶ್ಯಕತೆ ಇಲ್ಲ, ಅದನ್ನು ನಾವು ಸರಿ ಮಾಡ್ತೀವಿ. ಮತ್ತು ಡಿ ಸಿ ಸಿ ಬ್ಯಾಂಕ್ ಐತಿ, ನಮ್ಮ ಗುಂಪಿನಲ್ಲೇ ಇರ್ತೈತಿ. ಈಗಾಗಲೇ ಅದ್ರ ಭರವಸೆ ನಾವು ಕೊಟ್ಟಿದ್ದೀವಿ. ಅದನ್ನು ಹಳಿದ ಹೊಸದು ಮಾಡುವಂಥ ಜವಾಬ್ದಾರಿ ನಮ್ಮದು. ನಿಮ್ಗೆ ಹೆಚ್ಚು ಪತ್ತು ಕೊಡ್ದಾರ ಜವಾಬ್ದಾರಿ ನಮ್ಮದು. ಮತ್ತೆ ಏನಾರ ಅವಕಾಶ ಇದ್ರೆ ನಿಮಗೆ ಕೊಡುವಂಥ ಮಾಡ್ತೀವಿ. ಸುಳ್ಳನ್ನು ಈ ಸಾರಿ ತಿರಸ್ಕಾರ ಮಾಡ್ಬೇಕು ನೀವು. ಈ ಚುನಾವಣೆ ಯಾವುದಂದ್ರೆ ಸುಳ್ಳನ್ನು ತಿರಸ್ಕಾರ ಮಾಡುವಂಥ ಚುನಾವಣೆ ಅದು. ಮತ್ತು ನೀವು ಹಂಗೆ ಅವ್ರು ಸುಳ್ಳು ಹೇಳ್ತಾರೆ, ಇಲೆಕ್ಷನ್ ಬಂದಾಗ ಕಂಬ ಬಂದು ಬೀಳ್ತಾವೆ, ಇಲೆಕ್ಷನ್ ಮುಗಿದ್ಮ್ಯಾಗ ಮತ್ತೆ ಹೊತ್ಕೊಂಡು ಹೋಗ್ತಾರೆ. ನೋಡಿರಲ್ಲ ಇದನ್ನೆಲ್ಲ, ಟಿ ಸಿ ಬಂದು ಅಲ್ಲಿ ಕೆಳಗೆ ಕೊಡ್ತೈತಿ, ಚುನಾವಣೆ ಆದಾಗ ಮತ್ತೆ ವಾಪಸ್ ಯಾವಾಗ ರಾತ್ರಿ ಓದಿರ್ತಾರೆ ಗೊತ್ತಿರೋದಿಲ್ಲ ಅದು. ಮತ್ತೆ ಈಗ ಏನೇನು ಹೇಳ್ತಾ ಹೇಳ್ಕೊತ ಬಂದಾರ ಅವರು. ಅದಕ್ಕಾಗಿ ಮೂವತ್ತು ವರ್ಷ ಹಳೆಯ ಆಡಳಿತದ ಕಾರ್ಯವೈಖರಿ ತಾವೆಲ್ಲ ನೋಡಿದ್ರಿ. ಬದಲಾವಣೆ ಮಾಡೋಣ. ಏನು ಐದು ವರ್ಷ ಕೊಡ್ತಾ ಇದ್ರೆ ನೀವೇನು ಅವ್ರೇನು ಕಾಯಂ ಕೊಡ್ತಲ್ಲ, ಚಲೋ ಇಲ್ಲಾಂದ್ರೆ ಬದಲಾವಣೆ ಮಾಡಿ ಮುಂದಿನ ಸಾರಿ.